ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಪ್ರತಿ ವಿಡಿಯೋದಲ್ಲೂ ಯಾವ್ದಾದ್ರು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಇವತ್ತಿನ ಸ್ಪೆಷಲ್ ಏನು ಅಂದ್ರೆ Valentine's Day special fake love, ಅಂದ್ರೆ ನಾಟಕದ ಪ್ರೀತಿ, ಅಂದ್ರೆ ಸುಳ್ಳಿನ ಪ್ರೀತಿ. ಮೊದಲೆಲ್ಲ ಈ valentine's day ಟ್ರೆಂಡ್ ಎಲ್ಲ ಇರ್ಲಿ ಇರ್ಲಿಲ್ಲ, ಅಂದ್ರೆ ನಾವು ತುಂಬಾ ಚಿಕ್ಕವರಿದ್ದಾಗ ಇರ್ಲಿಲ್ಲ. ಇತ್ತೀಚೆಗೆ ಸಿನಿಮಾಗಳನ್ನ ನೋಡಿ ಮತ್ತೆ ಆ, ಈಗ ಏನು ಗ್ರೀಟಿಂಗ್ಸ್ ಕಾರ್ಡು, ಚಾಕ್ಲೇಟ್ಸು ಅದೆಲ್ಲ ಏನ್ ಪ್ರಮೋಟ್ ಮಾಡ್ಬೇಕಾಗಿರುತ್ತೆ. ಈಗ ಚಾಕ್ಲೇಟ್ ಕಂಪನಿಗಳು ಅವರು ಪ್ರಮೋಟ್ ಮಾಡ್ಬೇಕಾಗಿರುತ್ತೆ. ಸೊ ಅದನ್ನ ಒಂದ್ ಸ್ವಲ್ಪ ಹೈಪ್ ಕೊಟ್ಬಿಟ್ಟಿದ್ದಾರೆ valentine's day ಎಲ್ಲ ಹೂವು ಅಂತೆಲ್ಲ. ಸೊ ತುಂಬಾ ಸಣ್ಣ ವಯಸ್ಸಿನಲ್ಲಿ ನಾನ್ ನೋಡ್ದಂಗೆ ಸಣ್ಣ ವಯಸ್ಸಿನಲ್ಲಿ ಹೈಸ್ಕೂಲು, ಟೀನೇಜ್ ಆ ಟೀನೇಜ್ನಲ್ಲೆಲ್ಲ ಈ ರೀತಿನ ನಾನ್ ನೋಡಿಲ್ಲ. ನಾನ್ ಚಿಕ್ಕವಳಿದ್ದಾಗ ಇಷ್ಟೊಂದು ಸೀರಿಯಸ್ ಆಗಿ ಲವ್ breakup ಅಂತೆಲ್ಲ ನಾನ್ ಕೇಳಿಲ್ಲ. ನಾನ್ ಹೈಸ್ಕೂಲಲ್ಲಿ ಇದ್ದಾಗಂತೂ ಕೇಳಿಲ್ಲ. ಆದ್ರೆ ಈಗಿನ ಟೀನೇಜ್, ಆ ಈಗಿನ ಮಕ್ಕಳಲ್ಲಿ, ಈಗಿನ ಏನು ಹುಡುಗ ಹುಡುಗಿಯರಲ್ಲಿ ನಾವು ನೋಡ್ತಾ ಇರ್ಬೋದು. ಮೊದಲನೇ ಡಿಸ್ಕ್ಲೈಮರ್ ಡಿಸ್ಕ್ಲೈಮರ್ ನಾನು ಏನ್ ಕೊಡಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ನ ನಾನು ಪರ್ಸ್ನಲಿ ಈ ಹೈಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಈ ಲವ್ ಆಗಿರ್ಬೋದು, ಅಟ್ರಾಕ್ಷನ್ ಆಗಿರ್ಬೋದು, ರಿಲೇಶನ್ಶಿಪ್ ಆಗಿರ್ಬೋದು, ನಾನು ಅದನ್ನ ಸಪೋರ್ಟ್ ಮಾಡಲ್ಲ. ಯಾಕೆಂದ್ರೆ ಸಾಮಾನ್ಯವಾಗಿ ಇಂಥ ವಯಸ್ಸಿನಲ್ಲಿ ಅದು ಫಿಸಿಕಲ್ ಅಟ್ರಾಕ್ಷನ್ ಆಗಿರುತ್ತೆ. Ninety nine point nine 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 percent ಇಂಥ ರಿಲೇಶನ್ಶಿಪ್ ಉಳಿಯೋದಿಲ್ಲ, ಅದು ಮುರಿದು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೊದಲನೇದಾಗಿ ನಿಮ್ಮ ಅಪಕ್ವ ವಯಸ್ಸು ಅಂತ ಹೇಳ್ಬೋದು, ಪಕ್ವತೆ ಇರೋದಿಲ್ಲ ಆ ವಯಸ್ಸಲ್ಲಿ. ನೀವು ಯಾವುದೇ ಡಿಸಿಷನ್ ತಗೊಳೋ ಅಂತ ವಯಸ್ಸೇ ಇರೋದಿಲ್ಲ ಅಂದ್ಮೇಲೆ ಇದೆಲ್ಲದನ್ನು ನಾ ಇದೆಲ್ಲದನ್ನು ನಾನು ಪರ್ಸನಲಿ ಸಪೋರ್ಟ್ ಮಾಡೋದಿಲ್ಲ. ಆದರೆ ಮುಂದೊಂದು ದಿವಸ ನೀವು ಓದಿ ಮುಗಿಸಿ, ನೀವೊಂದು ಕೆಲ್ಸ ಕೆಲ್ಸ ಅಂತ ತಗೊಂಡು ನೀವು ಕರಿಯರ್ ಅಂತ ಒಂದು ಸಕ್ಸಸ್ಫುಲ್ ಆದ್ಮೇಲೆ ನಿಮಗೂ ಒಬ್ಬ ಜೀವನ ಸಂಗಾತಿ ಅಂತ ಬೇಕಾಗ್ತಾರೆ. ನೀವು ಕೂಡ ಯಾರನ್ನಾರು ಪ್ರೀತಿಸ್ಬೋದು. ಅಂತಹವರಿಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಾನು ಈ ವಿಡಿಯೋನ ಟೀನೇಜರ್ಸಿಗೆ, ಹೈಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಮಾಡ್ತಾ ಇಲ್ಲ. ನೀವು ಯಾರು, ನೀವು ಆಲ್ರೆಡಿ ಕರಿಯರ್ ಅಲ್ಲಿ ಸಕ್ಸಸ್ ಆಗಿದ್ದೀರಾ, ಒಂದು ವಯಸ್ಸನ್ನ ಮೀ ನಿಮ್ಮ ಒಂದು ಮದುವೆ ವಯಸ್ಸು ಅಂತ ಏನು ನಮ್ಮ ಸಮಾಜದಲ್ಲಿದೆ ಅದಕ್ಕೆ ಬಂದಿದ್ದೀರಾ, ಅವ್ರಿಗೋಸ್ಕರ ಮಾಡ್ತಾ ಇರೋದು ಅಂತ ಫಸ್ಟೇ ನಾನು ಡಿಸ್ಕ್ಲೈಮರ್ ಕೊಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರು ಅಟ್ರಾಕ್ಷನ್ ಅಂದ್ರೆ ಫಿಸಿಕಲ್ ಅಟ್ರಾಕ್ಷನ್ ಅನ್ನೇ ಪ್ರೀತಿ ಅಂತ ತಿಳ್ಕೊಂಡು, ಪ್ರೀತಿಯಲ್ಲಿ ಮತ್ತೆ ಈ ಅಟ್ರಾಕ್ಷನ್ ಅಲ್ಲಿ ವ್ಯತ್ಯಾಸ ಗೊತ್ತಿಲ್ಲದೆ ಈ ಸುಳ್ಳು ಪ್ರೀತಿಯಲ್ಲಿ, ಸುಳಿಯಲ್ಲಿ ಮತ್ತೆ fake love ಅಂತ ಏನ್ ಹೇಳ್ತಾರೆ ಅದ್ರಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಆಮೇಲೆ ಅದ್ರಲ್ಲಿ ಒದ್ದಾಡ್ತಾರೆ. ಆಮೇಲೆ ತುಂಬಾ ಎಮೋಷನಲಿ ತುಂಬಾ ಡೌನ್ ಆಗ್ಬಿಡ್ತಾರೆ, ಡಿಪ್ರೆಷನ್ ಅಂತೆಲ್ಲ ಹೋಗ್ಬಿಡ್ತಾರೆ. ಸೊ ಮೊದಲನೇ ಸ್ಟೇಜ್ ಅಲ್ಲೇ ನೀವು ಈ ವ್ಯಕ್ತಿ ನನ್ನನ್ನ ನಿಜವಾಗ್ಲೂ ಇಷ್ಟ ಪಡ್ತಾನೋ ಇಲ್ವೋ ಅಂತ ಕಂಡುಹಿಡಿ ಒಂದು ಆ ಒಂದು ಲಕ್ಷಣಗಳನ್ನ ನೋಡೋದು ಹೇಗೆ ಅಂತ ನೋಡ ನಾನು ನೋಡಿದ ರೀತಿಯಲ್ಲಿ ನಾನು ನನ್ನ ಸುತ್ತಲಿನ ಜನರನ್ನ, ನಾನು ಬೇರೆ ಬೇರೆ ಜೋಡಿಗಳನ್ನ ಸಹಿತ ನೋಡಿದೀನಿ. ಅದರ ಮೂಲಕ ನಾನು ನನ್ನ ಅನುಭವನ ಹೇಳಕ್ ಇಷ್ಟಪಡ್ತೀನಿ. ನಾನು ಏನ್ ನೋಡಿದ್ದೀನಿ ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಮೊದಲ ಲಕ್ಷಣ ಏನು ಅಂದ್ರೆ, ಅವರು ನಿಮ್ಮ ದೈಹಿಕ ಸೌಂದರ್ಯಕ್ಕೆ ಮಾತ್ರ ಪ್ರಿಫರೆನ್ಸ್ ಕೊಡ್ತಾರೆ. ಫಿಸಿಕಲ್ ಅಪಿಯರೆನ್ಸ್ಗೆ ಮಾತ್ರ ಅವರು ಆ ಏನು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ಹೇಳ್ಬೋದು. ಏನಕ್ಕೋಸ್ಕರ ಇಷ್ಟಪಡ್ತಿದ್ಯಾ ಅಂತ ನೀವು ಕೇಳಿದ್ರೆ, ನೀನು ತುಂಬಾ ಚೆನ್ನಾಗಿದ್ಯಾ, ನೀನ್ ತುಂಬಾ ಹ್ಯಾಂಡ್ಸಮ್ ಆಗಿದ್ಯಾ ಅಥವಾ ಬ್ಯೂಟಿಫುಲ್ ಆಗಿದ್ಯಾ, ಇದು ಇಬ್ರಿಗೂ ಆ ಅಪ್ಲೈ ಆಗುತ್ತೆ. ಹುಡುಗಂಗೂ ಅಪ್ಲೈ ಆಗುತ್ತೆ, ಹುಡುಗಿಗೂ ಅಪ್ಲೈ ಆಗುತ್ತೆ. ನಾನು ಹುಡುಗಿಯರು ಮಾತ್ರ ಮೋಸ ಮಾಡ್ತಾರೆ, ಹುಡುಗರು ಮಾತ್ರ ಮೋಸ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ಹುಡುಗ ಹುಡುಗಿಯರಲ್ಲಿ ಯಾರು ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ಗೆ ಮಾತ್ರ ಫೋಕಸ್ ಮಾಡ್ತಾ ಇದ್ದಾರೆ, ಅದ್ರದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಾರೆ, ಅದ್ ಅವರನ್ನ ಒಂದು ರೀತಿ ಇದು ಆ ಶಾಶ್ವತ ಅಲ್ಲ, ಒಂದು ಟೆಂಪರರಿ ಪ್ರೀತಿ ಅಂತ ನೀವು ಹೇಳ್ಬೋದು. ಯಾಕೆಂದ್ರೆ ನಿಮ್ಮ ಸೌಂದರ್ಯ ಶಾಶ್ವತವಾಗಿರೋದಿಲ್ಲ, ಅಥವಾ ನಿಮಗಿಂತ ಸುಂದರವಾಗಿರೋರು ಬಂದ್ರೆ ಅವ್ರ ಕಡೆ ಅವರು ಅಟ್ರಾಕ್ಟ್ ಆಗಬಹುದು. ಎರಡನೇದು ಏನು ಅಂದ್ರೆ, ಮೆಟೀರಿಯಲ್ ಬೆನಿಫಿಟ್ಗೆ ತುಂಬಾ ಅವರು ಪ್ರಿಫರೆನ್ಸ್ ಕೊಡ್ತಾರೆ. ಅಂದ್ರೆ ಏನ್ ಗಿಫ್ಟ್ ಕೊಟ್ಟೆ, ಏನ್ ಸಿಕ್ತು, ಯಾವ ಹೋಟ್ಲಲ್ಲೇ ಹೋಗಿ ತಿನ್ಬೇಕು, ಆ ಇವು ಈ ಈ ಹೋಟ್ಲ್ ಬೇಡ, ಈ ಸಣ್ಣ ಹೋಟ್ಲಲ್ಲೆಲ್ಲ ಬೇಡ, ನನಗೆ ಸ್ಟಾರ್ ಬಕ್ಸೇ ಬೇಕು, ಮ್ಯಾಕ್ಡೊನಾಲ್ಡ್ಸೇ ಬೇಕು, ನಾನು ಅಲ್ಲೇ ಹೋಗಿ ತಿನ್ಬೇಕು, ನನಗೆ ಇಂಥ ಗಿಫ್ಟೇ ಬೇಕು. ಇದು ಇಬ್ರು ಹೇಳಿರು, ಇಬ್ರಿಗೂ ಇದು ಅಪ್ಲೈ ಆಗುತ್ತೆ. ಅಂದ್ರೆ ಹುಡುಗಿಯ ಹುಡುಗನ ಹತ್ರ ಬೈಕೇ ಇರ್ಬೇಕು, ಕಾರೇ ಇರ್ಬೇಕು, ಈ ರೀತಿ ಮೆಟೀರಿಯಲ್ಸ್ ಬಗ್ಗೆನೇ ಅವ್ರದ್ದು ಆ ಮೆಂಟಾಲಿಟಿ ಇರುತ್ತೆ. ಹುಡುಗರಲ್ಲೂ ಇದಿರುತ್ತೆ, ಅವಳು ಇದೇ ರೀತಿ ಡ್ರೆಸ್ ಮಾಡ್ಕೊಂಡಿರ್ಬೇಕು, ಇಂಥ ಬ್ರ್ಯಾಂಡೆಡ್ ಡ್ರೆಸ್ಸಸ್ಸೇ ಹಾಕ್ಬೇಕು, ಹಿಂಗೆ ಇರ್ಬೇಕು, ಅವಳು ಯಾವಾಗ್ಲೂ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಿಸ್ಕೊಂಡೇ ಇರ್ಬೇಕು, ಆ ನೀಟಾಗಿ ಮೇಕಪ್ ಮಾಡ್ಕೊಂಡೇ ಇರ್ಬೇಕು, ನೋಡ್ಲಿಕ್ಕೆ ಹಿಂಗೇ ಇರ್ಬೇಕು, ಈ ರೀತಿ ಮಟೀರಿಯಲ್ ಬೆನಿಫಿಟ್ಸ್ ಬಗ್ಗೆನೇ ಅವರು ಗಮನ ಕೊಡ್ತಾ ಇರ್ತಾರೆ. ಮೂರನೇದಾಗಿ, ಅವರು ನಿಮ್ಮನ್ನ ಪ್ರತಿ ಹಂತದಲ್ಲೂ ಕಂಟ್ರೋಲ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಪ್ರೀತಿಯ ಮೊದಲನೇ ಸ್ಟೆಪ್ಪೇ ನಂಬಿಕೆ. ಅವರಿಗೆ ಏನಿರುತ್ತೆ, ನಂಬಿಕೆನೇ ಇರೋದಿಲ್ಲ. ಅವ್ರು ನಿಮ್ಮ ಫೋನ್ ಚೆಕ್ ಮಾಡ್ತಾರೆ, ನೀವು ಯಾರ ಜೊತೆಗಿದ್ರಿ, ಯಾರ ಜೊತೆ ಮಾತಾಡಿದ್ರಿ, ಆ ಫ್ರೆಂಡ್ ಯಾರು, ಈ ಫ್ರೆಂಡ್ ಯಾರು, ಇನ್ನೊಬ್ಬ ಫ್ರೆಂಡ್ ಅವ್ರ ಜೊತೆ ಏನಕ್ಕೆ ಅಷ್ಟೊಂದು ಮಾತಾಡೋದು. ಈವನ್ ನಿಮ್ಮ ಮನೆಯವರ ಹತ್ತಿರ ಕೂಡ ಹೆಚ್ಚು ಮಾತಾಡೋದು ಅವ್ರಿಗೆ ಇಷ್ಟ ಆಗೋದಿಲ್ಲ. ಆ ರೀತಿ ನಿಮ್ಮನ್ನ ಅತಿ ಒಬ್ಸೆಷನ್ ಅಂತ, ಈಗ ನೀವು ಯಾವಾಗ್ಲೂ ಫೋನಲ್ಲಿ ನೀವು ಮಾತಾಡ್ತಾನೆ ಇರ್ಬೇಕು, ಇದು ಒಳ್ಳೆಯ ಲಕ್ಷಣ ಅಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ನೀವು ಯಾವುದೇ ವ್ಯಕ್ತಿಯನ್ನ ಅಷ್ಟು ಅತಿಯಾಗಿ ಆ ಅಂಟ್ಕೊಂಡಿರಕ್ ಸಾಧ್ಯ ಇಲ್ಲ. ನಿಮಗ್ ಮುಂದೆ ನಿಮ್ಮ ಕೆಲ್ಸ ಇದೆ, ಕರಿಯರ್ ಇದೆ, ಮುಂದೆ ಇನ್ ಕೇಸ್ ನೀವು ಮದ್ವೆ ಆದ್ರೆ ಮುಂದೆ ಮಕ್ಕಳು ಇರ್ತಾರೆ, ಅತ್ತೆ ಮಾವ ಜೊತೆಲಿದ್ರೆ ಅವರು ಇರ್ತಾರೆ.
ಆ ಅವರೆಲ್ಲರನ್ನ ಸೇರಿ ನೀವು ಒಬ್ಬ ಕುಟುಂಬದ ಸದಸ್ಯರಾಗಿ ಒಪ್ಕೋಬೇಕೇ ಹೊರತು ನಿಮ್ಮನ್ನ ಪೂರ್ತಿ ಒಂದೇನು ಆ ಆಡಿಸುವಂತ ಗೊಂಬೆ ತರ ಅವರು ಇಟ್ಕೊಳ್ಳಕ್ಕೆ ಇಷ್ಟ ಇಷ್ಟಪಡ್ತಿದ್ದಾರೆ ಅಂದ್ರೆ ಇದು fake love ಅಂತ ನೀವು ಹೇಳ್ಬೋದು. ಎರಡನೇದು, ನಿಮ್ಮ ಮೇಲೆ ಒಂದು ಚೂರು ಗೌರವ ಇರೋದಿಲ್ಲ. ಯಾವುದೇ ರಿಲೇಶನ್ಶಿಪ್ಪು ಗೌರವ ಇಲ್ಲದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಹೆಚ್ಚು ದಿನ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಆ ವ್ಯಕ್ತಿ ಪದೇ ಪದೇ ನಿಮ್ಮನ್ನು ಬೇರೆಯವರ ಎದುರಿಗೆ ಅಗೌರವದಿಂದ ನಡ್ಕೊಳ್ತಾ ಇದ್ದಾರೆ, ಅವಮಾನ ಮಾಡ್ತಾನೆ ಇದ್ದಾರೆ, ನಿಮಗೆ ಅಂದ್ರೆ ಕೆಟ್ಟ ಕೆಟ್ಟ ಪದಗಳನ್ನ ಬಳಸೋದು, ಬೇರೆಯವ್ರ ಮುಂದೆ ನಿಮ್ಮನ್ನ ಹೀಯಾಳಿಸೋದು, ಆ ಯಾವುದೇ ಆಗಿರ್ಬೋದು. ಈಗ ಬಾಡಿ ಶೇಮಿಂಗ್ ಅಂತ ಹೇಳ್ಬೋದು. ನೀವು ಸ್ವಲ್ಪ ದಪ್ಪ ಇದ್ದೀರಿ, ಅದನ್ನ ನಿಮಗೆ ಪರ್ಸನಲ್ ಆಗಿ ಸ್ವಲ್ಪ ಬಾಡಿ ವೇಟ್ ಬಗ್ಗೆ ಗಮನ ಕೊಡು, ಆರೋಗ್ಯದ ಬಗ್ಗೆ ಗಮನ ಕೊಡು ಅಂತ ಹೇಳೋದು ತಪ್ಪಲ್ಲ. ಆದರೆ ನಾಲ್ಕು ಜನರ ಎದುರಿಗೆ ದಪ್ಪ ಇದೆಯಾ, ಅಯ್ಯೋ ಈ ತರ ಇದೆಯಾ ಅಂತ ಒಂದ್ ರೀತಿ ಮಾತಾಡೋದು, ನಿಮ್ಮ ಇನ್ಕಮ್ ಬಗ್ಗೆ ನಿಮ್ಮ ಫ್ಯಾಮಿಲಿಯ ಬಗ್ಗೆ ಅಗೌರವದಿಂದ ಮಾತಾಡೋದು ತುಂಬಾ ದೊಡ್ಡ ರೆಡ್ ಫ್ಲಾಗ್ ಅಂತ ನನ್ನ ಅಭಿಪ್ರಾಯ. ಎರಡನೇದು, ನಿಮ್ಮ ಇಬ್ಬರ ನಡುವೆ ಫ್ರೆಂಡ್ಶಿಪ್ಪೇ ಇಲ್ಲದೆ ಇರೋದು. ಯಾವುದೇ ರಿಲೇಶನ್ಶಿಪ್ ಆಗಿರ್ಬೋದು, ಅದು ತಾಯಿ ಮಗುವಿನದಾಗಿರ್ಬೋದು, ತಂದೆ ಮಗು ಮಗುವಿನದಾಗಿರ್ಬೋದು, ಯಾವುದೇ ರಿಲೇಶನ್ಶಿಪ್ ಅಲ್ಲಿ ಮೊದಲನೇದಾಗಿ ಫ್ರೆಂಡ್ಶಿಪ್ ಇರ್ಬೇಕು. ಅದು ಇಲ್ಲದೆ ಇದ್ರೆ ಆ ರಿಲೇಶನ್ಶಿಪ್ಪು ಜಾಸ್ತಿ ದಿವಸ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಇಬ್ಬರ ನಡುವೆ ಸ್ನೇಹ ಇರೋದಿಲ್ಲೋ ಅವರಿಬ್ಬರು ಪ್ರೇಮಿಗಳಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾವ ರೀತಿ ಈಗ ಒಬ್ಬ ಹುಡುಗ ಇದ್ರೆ ಅವನು ಇನ್ನೊಬ್ಬ ಹುಡುಗನ ಜೊತೆ ಯಾವ ರೀತಿ ಫ್ರೆಂಡ್ಶಿಪ್ ಇಟ್ಕೊಂಡಿರ್ತಾನೋ, ಯಾವ ರೀತಿ ಸ್ನೇಹದಿಂದ ಇರ್ತಾನೋ, ಅದೇ ರೀತಿಯ ಸ್ನೇಹ ಅವನ ಲವರ್ ಅಥವಾ ಗರ್ಲ್ ಫ್ರೆಂಡ್ ಜೊತೆ ಅವನಿಗೆ ಇಲ್ಲದೆ ಇದ್ರೆ ಇದು ಟೆಂಪರರಿಯ ರಿಲೇಶನ್ಶಿಪ್ ಅನ್ನೋದು ನನ್ನ ಅಭಿಪ್ರಾಯ. ಇನ್ನೊಂದು ದೊಡ್ಡ ರೆಡ್ ಫ್ಲಾಗ್ ಅಂತ ನನಗೇನ್ ಅನ್ಸುತ್ತೆ ಅಂದ್ರೆ, ನೀವು ಯಾರ ಜೊತೆ ಈಗ ಪ್ರೀತಿ ಮಾಡ್ತಿದೀವಿ ಅಂದ್ರೆ ಅದು ಆಬ್ವಿಯಸ್ಲಿ ಮದುವೆ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ ಅಂತ ಅನ್ಕೋಬೋದು. ನಿಮ್ಮ ಡಿಸ್ಕಷನ್ ಅಲ್ಲಿ ನಿಮ್ಮ ಫ್ಯೂಚರ್ ಬಗ್ಗೆ ನೀವು ಎಷ್ಟು ಡಿಸ್ಕಸ್ ಮಾಡ್ತೀರಾ, ನಿಮ್ಮ ಸ್ಟಡೀಸ್ ಬಗ್ಗೆ ಎಷ್ಟು ಡಿಸ್ಕಸ್ ಮಾಡ್ತೀರಾ, ನೀವು ಕರಿಯರ್ ಬಗ್ಗೆ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನದ ಬಗ್ಗೆ ಡಿಸ್ಕಸ್, ಈಗ ನನ್ನ ಹತ್ರ ಮನೆ ಇದೆ, ನಾನು ಈ ರೀತಿ ಮನೆ ತಗೊಳಕ್ ಪ್ಲಾನ್ ಮಾಡ್ತಾ ಇದ್ದೀನಿ, ನನ್ನ ಕರಿಯರ್ ಈ ರೀತಿ ಇರ್ಬೇಕು, ಈ ರೀತಿ ಸೀರಿಯಸ್ ಡಿಸ್ಕಷನ್ ನಿಮ್ಮ ಮಾತಿನಲ್ಲಿ ಬರುತ್ತಾ? ಯಾಕೆಂದ್ರೆ ಯಾವ ವ್ಯಕ್ತಿ ತನ್ನ ಫ್ಯೂಚರ್ ಬಗ್ಗೆ, ಪ್ಲಾನ್ಸ್ ಬಗ್ಗೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ವೋ ಅವರು ನಿಮ್ಮ ಫ್ಯೂಚರ್ ನಲ್ಲಿ ಇರ್ತಾರೆ ಅಂತ ನೀವು ಗ್ಯಾರಂಟಿಯಾಗಿ ಹೇಳಕ್ಕಾಗಲ್ಲ. ನೀವು ಯಾವ ರೀತಿ ನಿಮ್ಮ ಫ್ರೆಂಡ್ಸ್ ನಡುವೆ ನಿಮ್ಮ ಫ್ಯೂಚರ್ ಬಗ್ಗೆ, ಕರಿಯರ್ ಬಗ್ಗೆ, ಸ್ಟಡೀಸ್ ಬಗ್ಗೆ ಮಾತಾಡ್ತೀರೋ ಅದೇ ರೀತಿ ಗರ್ಲ್ ಫ್ರೆಂಡ್ ಜೊತೆಗೂ ಈ ಅನವಶ್ಯಕವಾದ ಆ, ವಿಚಿತ್ರವಾಗಿರೋ ಮಾತಾಡೋದು, ಬರೀ ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಫ್ಲರ್ಟಿಯಾಗಿ ಮಾತಾಡೋದು ಪ್ರೀತಿ ಅಲ್ಲ. ಸೀರಿಯಸ್ ಆಗಿ ನಿಮ್ಮ ಫ್ಯೂಚರ್ ಪ್ಲಾನಿಂಗ್ ಮಾಡೋದು ನಿಜವಾದ ಪ್ರೀತಿ ಅನ್ನೋದು ನನ್ನ ಅಭಿಪ್ರಾಯ.
ಇನ್ನೊಂದು love breakup ಅಲ್ಲಿ ನಾನ್ ಅಂದ್ರೆ ಈ ಈ ಗಲಾಟೆಗಳಾಗ್ತಾ ಇರುತ್ತಲ್ಲ, ಹುಡುಗ ಮೋಸ ಮಾಡ್ದ, ಹುಡುಗಿ ಮೋಸ ಮಾಡಿದ್ಲು, ಇದೆಲ್ಲದ್ರಲ್ಲಿ ನಾನು ಸಾಮಾನ್ಯವಾಗಿ ನೋಡಿರೋದಂದ್ರೆ ಅವರು ಫಿಸಿಕಲ್ ರಿಲೇಶನ್ಶಿಪ್ಪಿಗೆ ತುಂಬಾ ಡೆಸ್ಪರೇಟ್ ಆಗಿರ್ತಾರೆ. ಅಂದ್ರೆ ಮೊದಲು ಫಿಸಿಕಲ್ ಆಗಿರ್ಬೋದು, ಸೆಕ್ಷುವಲ್ ರಿಲೇಶನ್ಶಿಪ್ ಬೇಕು ಅಂತ ತುಂಬಾ ಒತ್ತಡ ಹಾಕ್ತಿರ್ತಾರೆ. ಯಾವುದೇ ವ್ಯಕ್ತಿ ಈಗ ಫಿಸಿಕಲ್ ರಿಲೇಶನ್ಶಿಪ್ ಅನ್ನೋದು ಶಾಶ್ವತ ಅಲ್ಲ. ಯಾವುದೇ ನೀವು ಆ, ಪ್ರೀತಿ ಅಂತ ಆಗಿದ್ರೆ ಅದು ಫಿಸಿಕಲ್ ರಿಲೇಶನ್ಶಿಪ್ನ ಮೀರಿ ಇರಬೇಕು. ನೀವು ಅದ್ರ ಮೀರಿ ನಿಮ್ಮ ಸ್ನೇಹ ಇರಬೇಕು, ಅದನ್ನ ಮೀರಿ ಒಬ್ರನ್ನೊಬ್ರು ಗೌರವ ಕೊಡ್ಬೇಕು, ಅದನ್ನ ಮೀರಿ ನಿಮ್ಮ ಫ್ಯೂಚರ್ ಪ್ಲಾನಿಂಗ್ ಇರಬೇಕು. ಅದನ್ನ ಬಿಟ್ಟು ಮೊದಲೇ ನಿಮಗೆ ಫಿಸಿಕಲ್ ರಿಲೇಶನ್ಶಿಪ್ ಬೇಕು, ಇಲ್ಲ ನನಗೆ ಸೆಕ್ಸೇ ಬೇಕು, ಪಾರ್ಕಲ್ಲಿ ಕುತ್ಕೊಂಡು ಈ ಈ ರೀತಿ ಅಸಭ್ಯವಾಗೇ ವರ್ತಿಸ್ಬೇಕು ಅಂತಿದ್ರೆ ಇದು ಪರ್ಮನೆಂಟ್ ರಿಲೇಶನ್ಶಿಪ್ ಅಲ್ಲ, ಇದು ಟೆಂಪರರಿ ರಿಲೇಶನ್ಶಿಪ್. ಬೇರೆಯವರ ಮುಂದೆ ನಿಮ್ಮ ಬಗ್ಗೆ ಒಂದು ರೀತಿ ಅವಮಾನಕರವಾಗಿ ಮಾತಾಡೋದು, ಒಂದು ಕೀಳಾಗಿ ನೋಡೋದು, ಈ ರೀತಿ ಮಾಡಿದ್ರೆ ಅದು ನನ್ನ ಪ್ರಕಾರ ಒಳ್ಳೆ ಸೈನ್ ಅಲ್ಲ, ದೊಡ್ಡ ರೆಡ್ ಫ್ಲಾಗ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಅವರ ಫ್ರೆಂಡ್ ಅವನ ಫ್ರೆಂಡ್ಸ್ ಮುಂದೆ ನಿಮ್ಮ ಬಗ್ಗೆ ಅಸಹ್ಯವಾಗಿ ಮಾತಾಡಿದ್ರೆ, ಅಥವಾ ಅವಳ ಫ್ರೆಂಡ್ ಮುಂದೆ ನಿನ್ನ ಅಂದ್ರೆ ಹುಡುಗನ್ ಹುಡುಗನ್ಗೂ ಹೇಳ್ತಾ ಇದ್ದೀನಿ, ಅವಳ ಫ್ರೆಂಡ್ಸ್ ಎದುರಿಗೆ ನಿಮ್ಮ ಅಪಿಯರೆನ್ಸ್ ಬಗ್ಗೆ ನೀವು ಈ ತರ ಯಾವ್ದೋ ನೀವು ಸ್ಕೂಟಿಲ್ಲೋ ಯಾವ್ದೋ ಹಳೆ ಬೈಕಲ್ಲೋ ಅದ್ರ ಬಗ್ಗೆ ಅವಮಾನ ಮಾಡೋದು, ಅಂದ್ರೆ ಬೇರೆಯವರ ಮುಂದೆ ನಿಮ್ಮ ಗೌರವದ ಬಗ್ಗೆ ಒಂದು ಚೂರು ಅವರಿಗೆ ಗಮನ ಇಲ್ಲದೆ ಇದ್ರೆ ಬಿಗ್ಗೆಸ್ಟ್ ರೆಡ್ ಫ್ಲಾಗ್ ಅಂತ ನಾನ್ ಹೇಳ್ಬೋದು. ಸೊ ಇನ್ನು ಒಂದು ಮೋಸ್ಟ್ ನಾನು ನೋಡಿರೋದು ಏನಂದ್ರೆ, ಇದು ಉಳಿಯೋಕೆ ಸಾಧ್ಯನೇ ಇಲ್ಲ ಈ ರಿಲೇಶನ್ಶಿಪ್ ಅಂದ್ರೆ, ಒಂದು ಅಬ್ಯೂಸ್ ಮಾಡೋದು ಫಿಸಿಕಲಿ. ಯಾರಾದ್ರೂ ಹುಡುಗನೇ ಆಗಿರ್ಬೋದು ಹುಡುಗಿನೇ ಆಗಿರ್ಬೋದು, ನಿಮ್ಮನ್ನ ಫಿಸಿಕಲಿ ಅಬ್ಯೂಸ್ ಮಾಡಿದ್ರೆ ಫಸ್ಟ್ ಆ ರಿಲೇಶನ್ಶಿಪ್ ಇಂದ ಆ ಏನು ನೀವು ಅಫೇರ್ ಇಂದ ಮೊದ್ಲು ಹೊರಗಡೆ ಬನ್ನಿ, ಇನ್ ಯಾವತ್ತೂ ಅವ್ರ ಹತ್ರ ಹೋಗ್ಬೇಡಿ. ಇನ್ನೊಂದು ಎಮೋಷನಲ್ ಅಬ್ಯೂಸ್ನ ಎಲ್ರೂ ನೆಗ್ಲೆಕ್ಟ್ ಮಾಡ್ತಾರೆ, ಯಾಕೆಂದ್ರೆ ಅದ್ರ ಇಂಪಾರ್ಟೆನ್ಸ್ ಇನ್ನೂ ಯಾರಿಗೂ ಗೊತ್ತಿಲ್ಲ. ತುಂಬಾ ಎಮೋಷನಲಿ ಅಬ್ಯೂಸ್ ಮಾಡ್ತಾ ಇದ್ರೆ ಅಂದ್ರೆ ಬೈಗುಳುಗಳನ್ನ ಹೇಳ್ತಾನೆ ಇರೋದು, ನಿಮ್ದು ಯಾವ್ದಾದ್ರು ಒಂದು ವಿಷಯ ಇರುತ್ತೆ ಸ ಅದ್ರ ಬಗ್ಗೆ ಬೈತಾನೇ ಇರ್ಬೋದು. ಅಂದ್ರೆ ದಪ್ಪ ಇರ್ಬೋದು ನೀವು, ಅಥವಾ ನಿಮ್ದು ಕಲರ್ ಬಗ್ಗೆ ಇರ್ಬೋದು, ಕೆಲವರಿಗೆ ಬೆಳ್ಳಗಿರ್ಬೇಕು, ಕ ಅಂದ್ರೆ ಕಪ್ಪು ಅನ್ನೋ ಇದಿರುತ್ತೆ. ಅಂದ್ರೆ ಯಾವ್ದಾದ್ರು ಒಂದು ವಿಷಯ ನೀವು ತುಂಬಾ ಚೇಂಜಸ್ ಮಾಡ್ಕೊಳ್ಲಿಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ನೀವು ಕಪ್ಪಿದ್ರೆ ಅದನ್ನ ನೀವು ಚೇಂಜ್ ಮಾಡ್ಲಿಕ್ಕಾಗಲ್ಲ, ಅದ್ರ ಬಗ್ಗೆ ಯಾವಾಗ್ಲೂ ಬೈತಾನೆ ಇರೋದು. ಈ ರೀತಿ ಎಮೋಷನಲ್ ಅಬ್ಯೂಸು ನಿಮಗ್ ಗೊತ್ತಾಗಲ್ಲ. ಇವಾಗ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನಿಮಗೆ ಗೊತ್ತಾಗಲ್ಲ, ಆದ್ರೆ ಮುಂದೆ ಅದು ನಿಮಗೆ ಡಿಪ್ರೆಷನ್ ಸಹಿತ ಮಾಡ್ಬಿಡ್ಬೋದು, ಡಿಪ್ರೆಸ್ಡ್ ಆಗಿ ಆಗ್ಬಿಡ್ಬೋದು ನೀವು. ಸೊ ತುಂಬಾ ಎಮೋಷನಲ್ ಅಬ್ಯೂಸ್ ನ ಮೊದಲೇ ಮೊದಲೇ ನೀವು ಅಡ್ರೆಸ್ ಮಾಡಿ, ಈ ರೀತಿ ನನ್ಗೆ ಇಷ್ಟ ಆಗಲಿ ಆಗೋದಿಲ್ಲ ಅನ್ನೋದನ್ನ ಮೊದಲೇ ನೀವು ಹೇಳಿ. ಅದಾದ್ಮೇಲೂ ಅದು ಕಂಟಿನ್ಯೂ ಆದ್ರೆ ಈ ಏನು ಈ ರಿಲೇಶನ್ಶಿಪ್ ಅಲ್ಲಿ ಮೀನಿಂಗ್ ಇಲ್ಲ ಅನ್ನೋದು ನನ್ನ ಒಪಿನಿಯನ್. ಇನ್ನೊಂದು ಮ್ಯಾನಿಪುಲೇಷನ್ ಅಂದರೆ ನಿಮ್ಮ ಬಗ್ಗೆ ನಿಮಗೆ ಡೌಟ್ ಬರೋ ಹಾಗೆ ಮಾಡೋದು. ನಿಮ್ದು ಯಾವ್ದಾದ್ರು ಒಂದು ಅಚೀವ್ಮೆಂಟ್ ಇರುತ್ತೆ ಅಂತ ಅನ್ಕೊಳ್ಳಿ, ಅಯ್ಯೋ ಇದು ಏನು ಅಲ್ಲೇ ಅಲ್ಲ ಅನ್ನೋ ರೀತಿ ಮಾತಾಡೋದು. ಆಮೇಲೆ ನಿಮ್ದು ಏನೋ ಒಂದು ಕರಿಯರ್ ಗೋಲ್ ಇರುತ್ತೆ ಅಂತ ಅನ್ಕೊಳ್ಳಿ, ಏ ಅದು ಬೇಡ ಬೇಡ. ಈಗ ಈಗ ಸಾಮಾನ್ಯವಾಗಿ ಆ ಮದುವೆ ಅಂತ ಆದ್ಮೇಲೆ ಹುಡುಗಿಯರಲ್ಲಿ ಆಗೋದನ್ನ ಹೇಳ್ತೀನಿ, ಆ ಕರಿಯರ್ ಅನ್ನ ಬಿಟ್ಟು ಬಿಡು ಬಿಟ್ಟು ಬಿಡು ಅನ್ನೋದನ್ನ, ಅಂದ್ರೆ ಒಂದ್ ರೀತಿ ಅದ್ ನಿನಗೆ ಒಳ್ಳೇದಲ್ಲೇ ಅಲ್ಲ, ಬೇಡ ಬಿಟ್ಟು ಬಿಡು ಅಂತ ಒಂದ್ ರೀತಿ ಮ್ಯಾನಿಪುಲೇಟಿವ್ ಆಗಿ ತುಂಬಾ ಕಂಟ್ರೋಲಿಂಗ್ ಆಗಿ ಕೆಲವರು ಇದ್ ಮಾಡ್ತಾರೆ. ಸೊ ಅದು ಒಳ್ಳೆ ಲಕ್ಷಣ ಅಲ್ಲ. ಇದೊಂದೇ ಅಲ್ಲ, ಇನ್ನು ಬೇರೆ ಬೇರೆ ವಿಷಯಗಳಾಗಿರ್ಬಹುದು. ಈಗ ಬೇರೆಯವರ ಬಗ್ಗೆ ಆಗಿರ್ಬಹುದು. ಅಂದ್ರೆ ನಿಮ್ಮ ಕೆಲವು ಫ್ರೆಂಡ್ಸ್ ಇರ್ತಾರೆ, ಆ ಫ್ರೆಂಡ್ಸ್ ಒಳ್ಳೆಯವರಲ್ಲ, ಅವ್ರನ್ನ ಬಿಟ್ಬಿಡು. ಸೊ ತೀರಾ ಕೆಟ್ಟವರಾಗಿದ್ರೆ ಅವ್ರನ್ನ ದೂರ ಮಾಡ್ಕೋಬೇಕಾಗತ್ತೆ. ಆದರೆ ಅವರು ನಿಮ್ಮ ಪ್ರತಿ ವಿಷಯಕ್ಕೂ ನಿಮ್ಮ ನಿಮಗೆ ನೀವೇ ಡೌಟ್ ಪಡ್ಬೇಕು, ನಿಮ್ಮ ಬಗ್ಗೆ ನಿಮಗೆ ಡೌಟ್ ಬರ್ಬೇಕು, ನಿಮ್ಮ ಕಾನ್ಫಿಡೆನ್ಸೇ ಕಡಿಮೆ ಆಗ್ಬೇಕು, ಆ ರೀತಿ ಮಾತಾಡ್ತಾ ಇರ್ತಾರೆ. ಸೊ ಅಂತಹ ಮ್ಯಾನಿಪುಲೇಷನ್ ಒಳ್ಳೇದಲ್ಲ, ಅದು ನಿಮ್ಮ ಮೆಂಟಲ್ ಹೆಲ್ತ್ಗೆ ಒಳ್ಳೇದಲ್ಲ ಅನ್ನೋದು ನನ್ನ ಒಪಿನಿಯನ್. ಇದಿಷ್ಟು ನನ್ನ ಅಭಿಪ್ರಾಯದಲ್ಲಿ ನನ್ನ ಸುತ್ತಮುತ್ತಲಿನಲ್ಲಿ ನನ್ನ ಫ್ರೆಂಡ್ ಸರ್ಕಲ್ನಲ್ಲಿ ನಾನು ನೋಡಿರುವಂತ ಒಂದು fake love ಅಥವಾ ಸುಳ್ ಸುಳ್ಳಾದ ಪ್ರೀತಿ, ಒಂದು ನಾಟಕದ ಪ್ರೀತಿ ತೋರಿಸುವಂತ ಜನರದ್ದು ಲಕ್ಷಣಗಳು ಅಂತ ಹೇಳ್ಬಹುದು. ಆ, ದಯವಿಟ್ಟು ಕಮೆಂಟ್ಸ್ ನಲ್ಲಿ ನೀವು ಸಹ ತಿಳಿಸಿ, ನೀವು ಯಾವ ರೀತಿಯ ಜನರನ್ನ ನೋಡಿದೀರಾ ಅನ್ನೋದನ್ನ ಸಹಿತ ತಿಳಿಸಿ. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸ್ ಇಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡಬಹುದು ಅನ್ನೋದನ್ನ ಕಮೆಂಟ್ಸ್ ನಲ್ಲಿ ತಿಳಿಸಿ. Thank you so much for watching.